ನನ್ನೆಲ್ಲ ವೀಕ್ಷಕರೇ, ಕೋಟಿ ಕೋಟಿ ನಮನ. ವೀಕ್ಷಕರೇ, ಮತ್ತೊಂದು ಹೊಸ ವಿಡಿಯೋದೊಂದಿಗೆ ತಮ್ಮೊಂದು ಬರ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ಏನಂತಂದ್ರೆ, ಭಾಳಷ್ಟು ಪ್ರಮುಖವಾದ ವಿಡಿಯೋ ಇದೆ. ಈ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿನಲ್ಲಿ ಅಡ್ಡಾಡ್ತಕ್ಕಂಥ ಮಹಿಳೆಯರಿಗಾಗಿ ಮಾಡ್ತಕ್ಕಂಥ ಒಂದು ಪ್ರಮುಖವಾದ ವಿಡಿಯೋ ಇದು. ನೀವು ಯಾರು ಆಧಾರ್ ಕಾರ್ಡ್ ತೋರಿಸಿ ಬಸ್ಸಲ್ಲಿ ಫ್ರೀ ಅಡ್ಡಾಡ್ತಾರಲ್ಲ, ಅವರಿಗೆ ತಾವು ಎಲ್ಲೆಲ್ಲೋ ರೀತಿ ದೊಡ್ಡ ದೊಡ್ಡ ದೇವಸ್ಥಾನಕ್ಕೆ ಹೋಗ್ಬೇಕಂತ ಅಪೇಕ್ಷೆ ಇರ್ತೈತಿ, ದೂರ ದೂರ ಹೋಗ್ಬೇಕಂತ ಅಪೇಕ್ಷೆ ಇರ್ತೈತಿ. ಆದ್ರೆ ಏನು ಮಾಡೋದು, ಜನದಟ್ಟಣೆ ಬಹಳ ಇರೋದ್ರಿಂದ ಅದನ್ನ ನೋಡಿ ಒಂದಿಷ್ಟು ಜನ ಏನೈತಿ, ನಮ್ಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಸುಮ್ಮನೆ ಎಲ್ಲಿ ಆ ಜನದೊಳಗೆ ಏನೈತಿ ನಮ್ಗೆ ಸೀಟ್ ಸಿಗಂಗಿಲ್ಲ, ನಿಂತ್ಕೊಂಡು ಹೋಗ್ಬೇಕಾಗೈತಿ, ತೊಂದರೆ ಆಕೈತಿ ಅಂಥೇಳಿ ವಿಚಾರ ಮಾಡಿರ್ತಾರೆ. ಒಂದಿಷ್ಟು ಜನರಿಗೆ ಅದ್ರ ಬಗ್ಗೆ ಮಾಹಿತಿ ಇರಂಗಿಲ್ಲ. ಅದ್ರ ಬಗ್ಗೆ ಮಾಹಿತಿ ಕೊಡ್ಲಿಕ್ಕಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಏನಂತಂದ್ರೆ, ನೀವು ಸಹಿತ ಇವತ್ತು ಧರ್ಮಸ್ಥಳಕ್ಕೆ ಹೋಗ್ಬೋದು, ಉಡುಪಿಗೆ ಹೋಗ್ಬೋದು, ಮಂಗಳೂರಿಗೆ ಹೋಗ್ಬೋದು, ಬೆಂಗಳೂರಿಗೆ ಹೋಗ್ಬೋದು, ಮೈಸೂರಿಗೆ ಹೋಗ್ಬೋದು. ಎಲ್ಲೇ ಹೋದರೂ ಕೇವಲ 20 ರೂಪಾಯಿ ಕೊಟ್ಟು ರಿಸರ್ವೇಷನ್ ಮಾಡಿಸಿದ್ರಿ ಅಂತಂದ್ರೆ ನಿಮಗಾಗಿ ಅಂತ ಸೀಟ ಕಾಯ್ದಿರಿಸಲಾಗಿರ್ತೈತಿ. ಆ ಸೀಟಲ್ಲಿ ನೀವು ಕುಳಿತುಕೊಂಡು ಹೋಗ್ಬೋದು. ಯಾಕಂತಂದ್ರೆ ನೀವು 20 ರೂಪಾಯಿ ಕೊಟ್ಟು ಎಲ್ಲಿ ಮಾಡ್ತಾ ಇದನ್ನ ನಾವು ರಿಸರ್ವೇಷನ್ ಬುಕ್ಕಿಂಗ್ ಮಾಡಿಸ್ಬೇಕು ಅಂತಂದ್ರೆ, ಬಸ್ ನಿಲ್ದಾಣದಲ್ಲಿ ಒಂದು ದಿನ ಮುಂಚಿತವಾಗಿ ಮಾಡಿಸಿದ್ರೆ ಬಹಳಷ್ಟು ಚಲೋ. ಅವತ್ತಿಂದ ಅವತ್ತು ನಿಮಗೆ ಸೀಟ್ ಸಿಗ್ಬೋದು, ಸಿಗ್ಲಿಕ್ಕಿಲ್ಲ. ಒಂದು ದಿವಸ ನೀವು ಮುಂಚಿತ, ಒಂದು ಅಥವಾ 2 ದಿವಸ ನೀವು ಮುಂಚಿತವಾಗಿ ಬುಕ್ಕಿಂಗ್ ಮಾಡಿಸಿದ್ರೆ ಕಡ್ಡಾಯವಾಗಿ ನಿಮ್ಗೆ ಸೀಟ್ ಸಿಗ್ತೈತಿ. ಅದು ಎಲ್ಲಿ ಅಂತಂತಂದ್ರೆ ಬಸ್ ಸ್ಟ್ಯಾಂಡ್ಗಳಲ್ಲಿ ಬುಕ್ಕಿಂಗ್ ಸೆಂಟರ್ ಇರ್ತೈತಿ, ಅಲ್ಲಿ ಮಾತ್ರ ನಿಮ್ಗೆ ಅಂತ ಬುಕ್ಕಿಂಗ್ ಮಾಡಿ ಕೊಡ್ತಾರೆ. ಪ್ರತಿಯೊಂದು ಬಸ್ ಸ್ಟ್ಯಾಂಡಲ್ಲಿ ಇದು ಇರಲ್ಲ. ಎಲ್ಲಿ ಬುಕ್ಕಿಂಗ್ ಸೆಂಟರ್ ಇರ್ತದಲ್ಲ, ಆ ಬುಕ್ಕಿಂಗ್ ಸೆಂಟ್ರಲ್ಲಿ ಬಸ್ ಸ್ಟ್ಯಾಂಡಲ್ಲೇ ಬುಕ್ಕಿಂಗ್ ಸೆಂಟರ್ ಇರ್ತೈತಿ, ಅಲ್ಲಿ ತಾವು ಮಾಡಿಸ್ಕೊಳ್ಬೇಕು. ಅಲ್ಲಿ ನೀವು ಬುಕ್ಕಿಂಗ್ ಮಾಡಿದ್ರೆ ಅಂತಂದ್ರೆ, ಬುಕ್ಕಿಂಗ್ ಮಾಡಬೇಕು ಅಂತಂದ್ರೆ ಏನು ಬೇಕು ಆಧಾರ್ ಅಂದ್ರೆ ಆಧಾರ್ ಕಾರ್ಡ್ ಒಂದು ಇದ್ರೆ ಸಾಕು. ನೀವು ಆಧಾರ್ ಕಾರ್ಡ್ ತೋರಿಸಿ 20 ರೂಪಾಯಿ ಕೊಟ್ರಿ ಅಂದ್ರೆ ಈ ರೀತಿ ನಿಮ್ಗೇನೈತಿ ಒಂದು ಟಿಕೆಟನ್ನು ಕೊಡ್ತಾರೆ. ನೀವು ತಾವು ನೋಡ್ಬೋದು ಈ ಟಿಕೆಟನ್ನು. ಇದಕ್ಕೆ 20 ರೂಪಾಯಿ ಶುಲ್ಕ ಮಾತ್ರ ಇರ್ತೈತಿ. ಈ ರೀತಿ ನೀವು ಟಿಕೆಟ್ ತೊಗೊಂಡ್ರಿ ಅಂತಂದ್ರೆ ಆ ಟಿಕೆಟನ್ನು ತಗೊಂಡು ನೀವು ಬಸ್ಸಿನಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಕೇವಲ ಅದೊಂದು ಟಿಕೆಟ್ ಇಟ್ಟುಕೊಂಡು ಪ್ರಯಾಣ ಮಾಡ್ಲಿಕ್ಕೆ ಆಗೋದಿಲ್ಲ. ಈ ಟಿಕೆಟನ್ನು ಕೇವಲ 20 ರೂಪಾಯಿ ಕೊಟ್ಟಿದ್ದು ತಾವು ಸೀಟು ಹಿಡಿಲಿಕ್ಕೆ ಅನ್ನೋದು ಸಂಪೂರ್ಣವಾಗಿ ತಮ್ಮ ತಲೆಯಲ್ಲಿ ಇರಬೇಕು. ಯಾಕೆ ಅಂತಂದ್ರೆ ಇತ್ತೀಚೆಗೆ ಏನಾಗ್ತಾ ಇದೆ ಅಂದ್ರೆ, ತಾವೊಂದು 20 ರೂಪಾಯಿ ಒಂದು ಟಿಕೆಟ್ ತಗೊಂಡು ಬಸ್ಸಿನಲ್ಲಿ ಹತ್ತಿ ಗಪ್ನ ಕುಂತು ಬಿಡ್ತಾರೆ, ಮುಂದೆ ಟಿಕೆಟೇ ತಗೊಳ್ಳೋದಿಲ್ಲ. ಅದನ್ನ ನಿರ್ವಾಹಕರಿಗೆ ತೋರಿಸೋದಿಲ್ಲ, ನಾವು ಸೀಟಿಗೆ ಬಂದಿದ್ದೇವೆ ಅಂತೇಳಿ. ಹೊಳ್ಳಿ ನಿಂತು ನಮ್ಮ ಟಿಕೆಟ್ ಬುಕ್ಕಿಂಗ್ ಆಗಿದೆ, ನಾವ್ಯಾಕೆ ಅವ್ರಿಗೆ ಹೇಳ್ಬೇಕು ಅಂತೇಳಿ ಸಾಕಷ್ಟು ಗದ್ದಲ ಇರೋದ್ರಿಂದ ಪ್ರತಿಯೊಬ್ಬರು ನಿಂತು ಆ ನಿರ್ವಾಹಕರು ವೀಕ್ಷಣೆ ಮಾಡ್ಲಿಕ್ಕೆ ಆಗ್ತಿರಂಗಿಲ್ಲ. ತಾವೇನು ಮಾಡ್ಬೇಕು, ಈ ಟಿಕೆಟಿನ ಜೊತೆ ಆಧಾರ್ ಕಾರ್ಡ್ ತೋರಿಸಿ ಕಡ್ಡಾಯವಾಗಿ ನೀವು ಹೋಗುವ ಸ್ಥಳದ ಟಿಕೆಟನ್ನು ಅಧಿಕೃತವಾಗಿ ಪಡೆಯಲೇಬೇಕು. ಒಂದು ವೇಳೆ ಕೇವಲ ಇದು ಒಂದು ಟಿಕೆಟ್ ತೆಗೆಸಿ ನೀವೇನಾದರೂ ಆಧಾರ್ ಕಾರ್ಡ್ ತೋರಿಸಿ ಟಿಕೆಟ್ ತಗೊಳ್ಳದೇ ಇದ್ರೆ ಅವಾಗ ನಿಮಗೂ ದಂಡ ಮತ್ತು ಏನೈತಿ ನಿರ್ವಾಹಕರಿಗೆ ಇಬ್ಬರಿಗೂ ಸಹಿತ ಏನೈತಿ ದಂಡ ಹಾಕುವಂಥ ಒಂದು ಇದು ಇರ್ತದೆ ಅಲ್ಲಿ. ಏನಪ್ಪಾ ಅಂತಂದ್ರೆ ಹಾಕುವಂಥ ಒಂದು ಪೊಸಿಷನ್ ಇರ್ತೈತಿ. ಅದಕ್ಕೆ ದಯವಿಟ್ಟು ಏನೈತಿ ಕೇವಲ ಇಂಥ ಟಿಕೆಟ್ ತೊಗೊಂಡು ಎಷ್ಟೋ ಜನ ಹಾಗೇ ಕುಂತು ಇವತ್ತು ಟಿಕೆಟ್ ತಗೊಳ್ಳದೇ ಇರೋದ್ರಿಂದ ಸಾಕಷ್ಟು ನಿರ್ವಾಹಕರು ಸಸ್ಪೆಂಡ್ ಆಗಿದ್ದಾರೆ. ದಯವಿಟ್ಟು ಏನೈತಿ ಇಂಥ ಟಿಕೆಟ್ ಏನೈತಿ ಯಾರು ಖರೀದಿ ಮಾಡ್ತಾರಲ್ಲ, ಈಗಾಗಲೇ ಏನೈತಿ ಆಲ್ರೆಡಿ ಐತಿ ಸಾಕಷ್ಟು ಸಲ ಬಸ್ನಲ್ಲಿ ಅಡ್ಡಾಡಿರ್ತಾರೆ, ಒಂದಿಷ್ಟು ಜನ ಅಡ್ಡಾಡಿರಂಗಿಲ್ಲ. ತಮಗೆ ಗೊತ್ತಿರ್ಲಿಕ್ಕಂದ್ರೆ ಈ ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳ್ಕೊಳ್ಳಿ. ಈ ಟಿಕೆಟು ನೀವು ಪಡೆದಿದ್ದರಿಂದ ಕೇವಲ ಇದು ನಿಮ್ಮ ಸೀಟ್ ಹಿಡಿಲಿಕ್ಕೆ ಮಾತ್ರ ವಿನಃ ಇದು ಪ್ರಯಾಣ ಮಾಡಲಿಕ್ಕೆ ಅಲ್ಲ. ನೀವು ಪ್ರಯಾಣ ಮಾಡ್ಬೇಕಂದ್ರೆ ನಿರ್ವಾಹಕರ ಕಡೆಯಿಂದ ಅಧಿಕೃತವಾಗಿ ಟಿಕೆಟ್ ಪಡೆಯಲೇಬೇಕು. ಒಂದು ವೇಳೆ ನೀವು ಟಿಕೆಟ್ ಪಡೆಯದೇ ಇದ್ದಲ್ಲಿ ನಿರ್ವಾಹಕರಿಗೂ ದಂಡ ಹಾಕ್ತಾರ, ನಿಮಗೂ ದಂಡ ಹಾಕ್ತಾರ ಮತ್ತು ಅವರನ್ನು ಸಸ್ಪೆಂಡ್ ಮಾಡುವಂಥ ಒಂದು ಅಲ್ಲಿ ಇದು ಸತಿ ಇದೆ. ಏನಪ್ಪಾ ಅಂತಂದ್ರೆ ಕಾನೂನು ಸತಿ ಇದೆ. ದಯವಿಟ್ಟು ಏನೈತಿ ಅವರು ಸಸ್ಪೆಂಡ್ ಆಗಿ ನಿಮ್ಮಿಂದ ಏನೈತಿ ಒಂದು ಒಬ್ಬ ನಿರ್ವಾಹಕ ಅಂತ ಸಸ್ಪೆಂಡ್ ಆಗಿ ಮನೇಲಿ ಕುಂತ್ರ ಅವನ ಜೀವನ ಏನೈತಿ ಹಾಳು ಮಾಡ್ದಂಕೈತಿ. ದಯವಿಟ್ಟು ಪ್ರತಿಯೊಬ್ಬರು ಏನೈತಿ ಇದನ್ನ ಮತ್ತೊಮ್ಮೆ ಮುಗಿದೊಮ್ಮೆ ಹೇಳ್ತಾ ಇದ್ದೀನಿ, ಇಂಥ ಟಿಕೆಟ್ ತಗೊಂಡು ಪ್ರಯಾಣ ಮಾಡೋರು, ಫ್ರೀ 20 ರೂಪಾಯಿ ಟಿಕೆಟ್ ತಗೊಂಡು ಪ್ರಯಾಣ ಮಾಡ್ತಕ್ಕಂಥ ಮಹಿಳೆಯರು ನೀವು ಕಡ್ಡಾಯವಾಗಿ ಟಿಕೆಟ್ ತಗೊಳ್ಳೇಬೇಕು. ಇನ್ನೊಬ್ಬರ ಜೀವನ ಹಾಳಾಗಬಾರ್ದು ಅಂತಂದ್ರೆ ನೀವು ಟಿಕೆಟ್ ತಗೊಂಡು ಪ್ರಯಾಣ ಮಾಡ್ಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ದಯವಿಟ್ಟು ಏನೈತಿ ಈ ವಿಡಿಯೋನ ಸಾಕಷ್ಟು ಜನರಿಗೆ ಶೇರ್ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ರಿ. ಯಾಕಂದ್ರೆ ಭಾಳಷ್ಟು ಜನ ಗೊತ್ತಿರಂಗಿಲ್ಲ. ಈ ವಿಡಿಯೋ ನೀವು ಶೇರ್ ಮಾಡೋದ್ರಿಂದ ಒಬ್ಬ ನಿರ್ವಾಹಕನ ಏನೈತಿ ನೀವು ಉಳಿಸಿದಂಗಾಗತ್ತ, ನೌಕರಿಯಿಂದ ಕಳೆಯುವುದನ್ನು ಉಳಿಸಿದಂಗಾಗತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.